ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ನುಡಿದಂತೆ ನಡೆದು ಕೇವಲ ಮೊದಲ ಕ್ಯಾಬಿನೆಟ್ನಲ್ಲೇ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈಡೇರಿಸಿದಂತ ಯಾವುದಾದ್ರು ರಾಜ್ಯ ಇದೆ ಅಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಅಂತ ಮುಖ್ಯಮಂತ್ರಿಗಳು ಒಂದು ಕಡೆಗೆ ಸರ್ಕಾರ, ಒಂದು ಕಡೆಗೆ ಪಕ್ಷ, ಇವೆರಡನ್ನು ಸಮಾನವಾಗಿ ತೆಗೆದುಕೊಂಡು ಹೋಗುವಂತ ಇಬ್ಬರು ನಾಯಕರುಗಳ ನಾಯಕತ್ವದಲ್ಲಿ ಇವತ್ತು ಪಕ್ಷ ರಾಜ್ಯಾದ್ಯಂತ ಸಂಘಟನೆ ಆಗ್ತಿದೆ ಮತ್ತು ಸರ್ಕಾರ ಕೂಡ ಸಾಮಾನ್ಯ ಜನರಿಂದ ಹಿಡಿದು ಯುವಕರಿಗೆ, ಮಹಿಳೆಯರಿಗೆ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದೆ. ಅಂತ ಕಾರ್ಯಕ್ರಮಗಳನ್ನ ನಾವು ಮನೆ ಮನೆಗೂ ತಿಳಿಸುವಂತ ಕೆಲಸ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡ್ತೀನಿ. ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರದ ಆಡಳಿತದ ಮಾದರಿಯನ್ನ ವಿಶ್ವದ ಅನೇಕ ಅರ್ಥಶಾಸ್ತ್ರಜ್ಞರು, ಅನೇಕ ವಿಶ್ವವಿದ್ಯಾಲಯಗಳು ಕೂಡ ಅಧ್ಯಯನವನ್ನು ಮಾಡ್ತಿದ್ದಾವೆ. ಇವತ್ತು ಕರ್ನಾಟಕದ ಒಂದು ಆಡಳಿತ, ರಾಜ್ಯದ ಆಡಳಿತ ಇಡೀ ಪ್ರಪಂಚಕ್ಕೆ ಮಾದರಿಯಾದಂತ ಒಂದು ಆಡಳಿತ ಅಂತ ಆ ಒಂದು ವಿಶ್ವದ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಂತ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸೋಷಿಯಲ್ ಹಬ್ನ ಒಂದು ಬ್ಲಾಗ್ ನಲ್ಲಿ ಬರ್ಕೊಟ್ಟಿದೆ. ಅವರು ಆ ಒಂದು ಬ್ಲಾಗ್ ನಲ್ಲಿ ಬರ್ಕೊಟ್ಟಿದ್ದಾರೆ, ಎ ಲೈಟ್ ಇನ್ the darkness ಅಂತ ಹೇಳ್ಬಿಟ್ಟು. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂತ ಒಂದು ಪ್ರತಿಷ್ಠಿತ ಯೂನಿವರ್ಸಿಟಿ ಅವರು a light in the darkness ಅಂತ ಹೇಳ್ಬಿಟ್ಟು, shining a light in the darkness ಅಂತ ಒಂದು ತಮ್ಮ ಸೋಷಿಯಲ್ ಬ್ಲಾಗ್ ನಲ್ಲಿ ಬರ್ಕೊಂಡಿದ್ದಾರೆ. ಅದರ ಜೊತೆಗೆ blue print for the world ಅಂತ ವ್ಯಾಖ್ಯಾನವನ್ನು ಕೊಟ್ಟಿದೆ. ಅಂದ್ರೆ ಇದು ವಿಶ್ವಕ್ಕೆ ಒಂದು ಮಾದರಿಯಾದಂತ ಒಂದು ನೀಲಿ ನಕ್ಷೆ ಕರ್ನಾಟಕದ ಆಡಳಿತ ಅಂತ ಹೇಳಿಕೆ ನಾನು ಬಯಸ್ತೀನಿ ಬಂಧುಗಳೇ. ಇಂಥ ಒಂದು ಕರ್ನಾಟಕ ಸರ್ಕಾರದ ಬಗ್ಗೆ ಮೆಚ್ಚುಗೆ ವಿಶ್ವಾದ್ಯಂತ ಸಿಕ್ಕಿದೆ. ಇದನ್ನು ನಾವು ಕಾರ್ಯಕರ್ತರು, ಮುಖಂಡರು ನಾವೆಲ್ಲರೂ ತಿಳ್ಕೊಂಡು ನಾವು ಮನೆ ಮನೆಗೂ ಕೂಡ ಸರ್ಕಾರದ ಸಾಧನೆಗಳನ್ನ ಹೇಳುವಂತ ಕೆಲಸ ನಾವು ಮಾಡಬೇಕಾಗಿದೆ. ಇದರ ಜೊತೆಗೆ ಅನೇಕ ಕಾರ್ಯಕ್ರಮಗಳು ರಾಜ್ಯ ಸರ್ಕಾರ ಕೊಟ್ಟಿದೆ ಮತ್ತು ಹಿಂದೆ ಯು ಪಿ ಎ ಸರ್ಕಾರ ಇದ್ದ ಆಡಳಿತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೂಡ ಬಡವರ ಪರವಾದಂತಹ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಇದರ ಜೊತೆಗೆ ಬಿಜೆಪಿ ಸರ್ಕಾರದ ವಿರುದ್ಧ ಏನು ಇವತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ ಮತ್ತು ಅವರ ಒಂದು ವಿಚಾರಗಳನ್ನ ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯೆ ಕೋಮುವಾದಗಳನ್ನು ಸೃಷ್ಟಿಸಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇಂಥ ವಿಷಯಗಳನ್ನ ನಾವು ಪ್ರತಿಯೊಂದು ಕಾರ್ಯಕರ್ತರಿಗೂ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡಬೇಕೆನ್ನುವ ಸಂದರ್ಭ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೆ ಎಚ್ ಆಂಜನೇಯರವರು ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ ಮೂವತ್ತೈದು ಜಿಲ್ಲಾ ಪಂಚಾಯತ್ ಸದಸ್ಯರಲ್ಲಿ ಇಪ್ಪತ್ಮೂರು ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ನ ಸದಸ್ಯರು ಗೆದ್ದಿದ್ವಿ. ಅದಕ್ಕಿಂತ ಹೆಚ್ಚಿನ ಬಹುಮತವನ್ನು ಈಗ ಡಿ ಸುಧಾಕರ್ ಸಾಹೇಬ್ರವರ ನೇತೃತ್ವದಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ನಾವು ಸಾಧಿಸಬೇಕೆನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.